ಹಾಕು ಫಸ್ಟು. ಫನ್ನಿ ನಿನಗೆ. ಅಯ್ಯೋ.
Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ next day vlog. Next day ಅಂದರೆ ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ನಾನು ಹೋದ ವ್ಲಾಗ್ ಯಾರ್ಯಾರು ನೋಡಿದ್ರೆ ಆ ವ್ಲಾಗಲ್ಲೇ ಗೊತ್ತಾಗುತ್ತೆ ನಾನು ತುಂಬ ಬೇಜಾರಾಗುತ್ತೆ ಅಂತ ಹೇಳಿದೆ. ಕೊನೆಗೆ ಇದೇ ಬೇಜಾರಾಗಿದ್ದಂಥದ್ದು. ಸೊ ಶುಕ್ರವಾರ ನನ್ನ ಕೈಲೆಲ್ಲ ಪೂಜೆ ಮಾಡಿಸ್ಕೊಂಡು ನಾನು ಎಲ್ಲರೂ ಮನೆಗೆಲ್ಲ ಹೋಗಿ ಬಂದಾದಮೇಲೆ ನಾನು ನೆಕ್ಸ್ಟ್ ಡೇ ಪೂಜೆ ಮಾಡೋ ಹಾಗಿರಲಿಲ್ಲ. ಸೊ ಮೇಡಮ್ ರೋಶ್ನಿ ಅವರೇ ಎಲ್ಲ ಕ್ಲೀನ್ ಮಾಡಿ ಪಾಪ ಮಾಡ್ತಿದ್ದಾರೆ. ಅವರು ಮಾಡ್ತಿರೋ ಕೆಲಸನ ನೀವೇ ಕಣ್ತುಂಬ ನೋಡಿ ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತೀನಿ.
ಹಾಂ, ನಿಮ್ಗಾಕು ಎಲ್ಲ ಹೇಳ್ಬೇಕಲ್ಲ ರೋಶ್ನಿ. ಮಮ್ಮಿ ಏನಾನ ಮಾಡಲಿಲ್ಲ ಅಂದರೆ. ಹಾಂ ನೋಡು, ಅಡುಗೆ ಮನೆ ಗತಿ ನೋಡು. ನಿನ್ನೆ ಎಷ್ಟು ನೀಟಾಗಿತ್ತು, ಇವತ್ತೆಲ್ಲ ಎಷ್ಟು ಗಲೀಜಾಗಿ.
ನೀನು ತಾನೇ ಇಲ್ಲ.
ಯಪ್ಪ, ಯಾರು ಕ್ಲೀನ್ ಮಾಡ್ತಾರೆ ಗುರು?
ಇವಾಗ ಏನ್ ಮಾಡ್ಬೇಕು?
ಆಮೇಲೆ ಏನು ಹಾಕ್ಬೇಕು? ಅಲ್ಲೇನು ಇಟ್ಟಿದ್ದೀನಿ? ಏನದು?
ಇದು
ಕೈ ತೊಳಿ ತೊಳಿ, ಕೈ ತೊಳಿ. ಹ್ಞೂ,
ಇದು ಗೊತ್ತಾಗ್ತದೆ.
ಟಿಶ್ಯೂ ತಗೊಂಡು ಕೈ ಒರೆಸು ಒರೆಸು, ಕೈ ಒರೆಸು. ಅಮ್ಮ ತಾಯೇ, ಈ ಇವಳ ಕೈಲೇ ತಿನ್ನಬೇಕು ಅಂತ ಇದೆಯೇನಮ್ಮ? ತಿನ್ನು ತಿನ್ನು ಓಲಿ. ಏ ಜಾಗ್ರಿ ಜಾಗ್ರಿ ಅದು.
ಜಾಗರಿ ಸ್ಪೂನ್.
ಹ್ಞೂ ಹಾಕು.
ಎಷ್ಟು ಸ್ಪೂನ್ಸು?
2 ಸ್ಪೂನ್ ಸಾಕಮ್ಮ, ಸಾಕು. ಹಾಂ ಹಾಂ
1 2.
ಹಾಂ, ಅದರಲ್ಲೇ ಬಿಡು, ಅದರಲ್ಲೇ ಬಿಡು, ಹಾಕು. ಹ್ಞೂ,
ಇವಾಗ
ಒಂದು ಸ್ಪೂನ್ ಎತ್ಕೋ. ಹ್ಞೂ, ಹಿಂಗೆ ವೈಪ್ ಮಾಡು. ಹ್ಞೂ, ಮಿಕ್ಸ್ ಮಾಡು, ಮಿಕ್ಸ್ ಮಾಡು. ಒಳಗಡೆ ಕೋಕೋನಟ್ದು ಇದಿದೆ, <coughs> ಕೋಕೋನಟ್ದು ತುರಿ ಇದೆ, ಅದನ್ನ ಹಾಕಬೇಕು. ಒಂದು ಸ್ವಲ್ಪ ಕೋಕೋನಟ್ ತುರಿ ಹಾಕು.
ಇಷ್ಟ
ಇನ್ನೂ ಬಿದ್ದೇ ಇಲ್ಲ, ಇಷ್ಟ ಅಂತೀಯಲ್ಲೇ. ಅಯ್ಯೋ ದೇವ್ರು. ಓ ಸಾಕು ಸಾಕು ಸಾಕು. ಹ್ಞೂ, ಮಿಕ್ಸ್ ಮಾಡು. ಅಲ್ಲಿ ಇದಿದೆ ಇರು, ಕಾರ್ಡಮಮ್ ಪೌಡರ್ ಇದೆ, ಅದೊಂಚೂರು ಹಾಕಬೇಕು.
Cardamom powder.
ಹ್ಞೂ ಹಾಂ, ಎಲ್ಲ ಮಮ್ಮಿ ಮಾಡ್ತಾಯಿದ್ಲು. ಅದೇನು ಇದೇನು ಒಂಥರ ಒಳ್ಳೇದೇ ಈಗ. ಯಾಕೆ ಗೊತ್ತಾ? ನೀನು ನಾನು ಬಡ್ಕೊಬೇಕು ಬಾಯಿಂದ ಸ್ಟ್ರೆಸ್ ಆಗಿ ಇದಾಗ್ತಿ, ವೀಕ್ ಆಗ್ತೈತೆ ನನಗೆ. ಕೈಯಲ್ಲಿ ಏನು ಮಾಡೋಕ್ಕಾಗಲ್ವಲ್ಲ, ನೀನು ಮಾಡಬೇಕಲ್ಲ ಅದಕ್ಕೆ.
Okay,
ಅಲ್ಲಿದೆ ಒಂದು ಕಬೋರ್ಡ್ ತೆಗಿ ಮೇಲ್ಗಡೆದು.
yeah.
ಹಾಂ, ಅಲ್ಲಿ ಕಾರ್ಡಮಮ್ ಪೌಡರ್ ಇದೆ ನೋಡು. ನೀನು ಹುಡುಕ್ದಂಗೆ. ಅಯ್ಯೋ ಅದೇನೆ ನೋಡು, ಏನಾರು ಮಾಡಿದ ಕೆಲಸ ಫಿನಿಶ್ ಮಾಡ್ತೀಯಾ? ಇಲ್ಲ, ಮಾಡಲ್ಲ.
Okay, one spoon
ಅಮ್ಮ ಅಮ್ಮ ಹಾಕ್ಬಿಟ್ಟೇನೆ, ಒಂಚೂರು ಉದುರಿಸು ಸಾಕು.
ಇಲ್ಲ.
ಹಾಂ ಹಾಂ, ಅದ್ರ ಮೇಲೆ ಉದುರಿಸು. ಹ್ಞೂ,
What smells so good?
ಇನ್ನೊಂಚೂರು ಇನ್ನೊಂಚೂರು ಹಾಕು.
Can this just come out?
ಹಿಂಗನ್ನೇ. ಹ್ಞೂ, ಸಾಕು ಸಾಕು ಸಾಕು. ಹಿಂಗೆ ಹಿಂಗೆ ಇದು ಮಾಡು.
ಹಿಂಗನ್ನು ಹಿಂಗೆ ಕ್ಲೀನ್ ಕ್ಲೀನ್ ಬೇಗ ಬೇಗ ಮಾಡು.
ಹಂಗಂದ್ರೆ ಮಾಡೋಣ.
ಏನು ಮಾಡಲ್ಲ?
ಮಾಡೋಣ.
ಆಯ್ತು ಮಾಡು ಮಾಡಪ್ಪ ಬಂಗಾರ, ಚಿನ್ಮರಿ ಮಾಡಪ್ಪ, ಮುದ್ದು ಮರಿ. ನೈಸ್ ರಾಣಿ. ಅಲ್ಲ ಹಾಂ, ಅದ್ರೊಳಗೆ ಹಾಕ್ಬಿಟ್ಲಲ್ಲ. ಓ ದೇವ್ರೇ ದೇವರೇ. ರೋಶ್ನಿ not funny Roshni, ದೇವ್ರಿಗೆ ಪ್ರಸಾದ ಮಾಡ್ತಾ ಇದೀಯ ನೀನು.
ದೇವ್ರಿಗೆ ಚಿಲ್ಡ್ರನ್ಸ್ ಅಂತ ಇಷ್ಟ ಅಲ್ವಾ?
ಹಾಂ, ಚಿಲ್ಡ್ರನ್ ಅಂದ್ರೆ ಇಷ್ಟ, ನಾವೇನು ಮಾಡಿದ್ದೀವಿ?
ಹಾಂ, ಏನಿಲ್ಲ ನೆಕ್ಸ್ಟ್.
ಹ್ಞೂ ಆಯಿತು, ಆ ಸ್ಪೂನ್ನ ತೆಗೆದ್ಬಿಟ್ಟು ಹಾಂ ಅಲ್ಲಿಟ್ಬಿಟ್ಟು ಆಯಿತು.
ಹಾಂ.
ಸ್ಪೂನ್ ಅದರೊಳಗೆ ಬಿಡು, ಅದರೊಳಗೆ ಬಿಟ್ಬಿಡು ನೀನು ಅದನ್ನ ಬೇರೆ ಅಲ್ಲಿ ಇಲ್ಲಿ ಇಟ್ಕೊಂಡು. ಇವಾಗ ನೀಟಾಗಿ ಕೈ ತೊಳ್ಕೊ, ತೊಳ್ಕೊ ಕೈ.
ಎಷ್ಟೊಂದ್ಸರಿ ಕೈ ತೊಳಿಬೇಕು? ಬಾತಲ್ಲೇ ಮಾಡ್ಬಿಟ್ಟಿದ್ದೀನಿ.
ಹ್ಞೂ ಬತ್ತನೆ ಮಾಡ್ಬಿಡು. ಇವಾಗ ಅದೇನೇನು ತೊಗೊಂಡಿದ್ದೆ ಅದೆಲ್ಲ ವಾಪಸ್ ಕೈ ಒರ್ಸು ಒರ್ಸು ಕೈ ಒರ್ಸು. ಹ್ಞೂ
ಅವ್ನು ಎಷ್ಟೊಂದ್ಸರಿ ಕೈ ಒರ್ಸು ಕೈ ಒರ್ಸು ಕೈ ಒರ್ಸು ಅಂತ ಇದ್ಯಾ?
ಹ್ಞೂ ಆಯಿತು, ತಗೊಂಡಿದ್ದ ವಸ್ತುನ ಎತ್ತಿಡ್ಬೇಕು ವಾಪಸ್ಸು. ಯಾರು ಬರ್ತಾರೆ ಎತ್ತಿಕ್ಕಕ್ಕೆ?
ನೀನು.
ಹ್ಞೂ ಆಯಿತು. ಇದನ್ನ ಅದು ಎತ್ತಿಕ್ಕು.
ಇದಿಲ್ವ?
ನಾನು ಅದನ್ನ ಎತ್ತಿಕ್ತೀನಿ ತಾಯಿ, ಬಾ ಬಾ. ಆಯ್ ಬಾ, ಆಯಮ್ ಕಾದು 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 ಹೊಟ್ಟೆ ಎಷ್ಕೊಂಡಿರ್ತಾರೆ ನೋಡಿ. ಎತ್ಕೋ ಎತ್ಕೋ ಎತ್ಕೋ.
ಇಷ್ಟೇನ ಹಾಲಾಕಲ್ವಾ?
ಏನು ಹಾಕ್ಲಾ?
ಹಾಲು.
ಹಾಲು. ಇದು ಬಾಳೆಹಣ್ಣು ರಸಾಯನ. ಹಾಲು ಹಾಕ್ಬಿಟ್ಟು ಏನಾನ ಮಾಡಿ ಅಂತೆ ಸಾಯಂಕಾಲಕ್ಕೆ. ಹಾಂ, ಇವಾಗ ಅದನ್ನು ತಗೊಂಡೋಗಿ ದೇವ್ರಿಗಿಡ್ಬೇಕು. ಅದಕ್ಕೂ ಮುಂಚೆ ಒಂದು ಚೈನು ಒಂದು ಬಳೆ ಎಲ್ಲ ಕೈಗೆ ಹಾಕ್ಕೊಂಡು, ಕಿವಿಗೆ ಓಲೆ ಎಲ್ಲ ಹಾಕ್ಕೊಂಡು ನೀಟಾಗಿ ದೇವ್ರ ಹತ್ರ ಹೋಗ್ಬೇಕು, ಗೊತ್ತಾಯ್ತಾ? ಹ್ಞೂ ಸರಿ ಬಾ. ಹಾಂ ಎಲ್ಲ ಹಾಕೊಂಬಂದ ಕಿವಿ ಓಲೆ ಚೈನು ಬಳೆ. ಅಯ್ಯೋ ಸುಂದ್ರಿ ನಡಿ. ದೇವ್ರು ಎದ್ದು ಬಂದು ತಿನ್ನುತ್ತೆ, ನೀನು ಮಾಡಿಕ್ಕಿದ್ಯಲ್ಲ ಎದ್ದು ಬಂದು ತಿನ್ನುತ್ತೆ ನಡಿ. ಪಟ ಪಟನ್ ಮಾಡು ರೋಶ್ನಿ, ಗಿಡಕ್ಕೆ ಹಾಕಲ್ಲಿ ಫಾಸ್ಟಾಗಿ. ಅದನ್ನ ನೀಟಾಗಿ ತೊಳ್ಕೊಂಡು ನೀರು ತುಂಬ್ಕೊಂಡು ಹಂಗೇನಾ ನಿಮ್ಗೆ ನಿನ್ನ ಕಡೆ ನಿಂಗೆ ಗೊತ್ತಿರೋದು ನೀಟಾಗಿ ತೊಳಿಬೇಕು ಅಂದರೆ ಅಳ್ಳಾಡ್ಸೋದು. ಆಹಾ
ಅಲ್ಲ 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 ಅಲ್ಲ.
ಆಯ್ ಸರಿಯಾಗಿ ತೊಳೆ, ಆಚೆಗಡೆ ಒಳಗಡೆ ಎಲ್ಲ ಹಿಂಗೆ ಅನ್ನು ರೋಶ್ನಿ. ಕೈಯಲ್ಲಿ ಏನಾಗ್ತೈತೆ? ಕೈ ಏನು ಮಾಡ್ತೈತೆ? ಹಾಂ ಹಾಂ ಹಂಗೆ.
ನಾನು ಹಂಗೆ ಮಾಡ್ತಿದ್ದೆ.
ಹ್ಞೂ ನೀರಿಡಿ ಇವಾಗ. ಫಾಸ್ಟ್ ಫಾಸ್ಟ್ ಹಂಗೆ ಮಾಡಿ. ನೀನು ಪೂಜೆ ಮಾಡೋಷ್ಟೊತ್ತಿಗೆ.
ನಾ ಯಾಕೆ ಪೂಜೆ ಮಾಡ್ಬೇಕಾ?
ಹ್ಞೂ ನೀನೇ ಮಾಡಬೇಕು ಅಂತ ಹೇಳಿದ್ದಾರೆ ಮೇಡಮ್.
ಯಾರು?
ಹ್ಞೂ ಕೂತಿರೋ ಮೇಡಮ್. ಎತ್ಕೋ ಬೌಲ್ ಎತ್ಕೋ.
ಇವಾಗೆಲ್ಲ ಕುದು.
ಎಲ್ಲಿ ಅವಾಗಲೇ ಎಲ್ಲಿತ್ತು ಪ್ರಸಾದ? ಹ್ಞೂ ನೀರೆಲ್ಲಿತ್ತು?
ಅಯ್ಯೋ ದೇವ್ರೇ, ನನಗಂತೂ ಸುಮ್ಮನೆ ಹೇಳೋದಲ್ಲ, ಮಾಡ್ಸೋದು ಮಾತ್ರ ಭಾರಿ ಕಷ್ಟ ಈ ಮಕ್ಳ ಹತ್ರ. ಪಾಪ ಅಷ್ಟಾದ್ರೂ ಮಾಡಿದ್ಲಲ್ಲ ಅಂತ ಖುಷಿ ಆಯಿತು. ಅಲ್ಲಿಡು ಇಲ್ಲಿಡು, ಅದನ್ನು ಟಿಲ್ಟ್ ಮಾಡು, ಇದನ್ನು ಸರಿ ಮಾಡು, ಅದನ್ನು ಸರಿ ಮಾಡು, ಅವ್ವ ಬಿದ್ದೋಗಿದೆ. ಅಪ್ಪ ನಂಗೆ ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಅಂತಂದರೆ, ನೆಕ್ಸ್ಟ್ ಸರಿ ಅಂತೂ ಈ ರೀತಿ ಅಂತೂ ನಾನು ಹಬ್ಬ ಮಾಡಲ್ಲ. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನೀವೇನಾದ್ರು ಮನೇಲಿ ಏನಾದ್ರು ಒಂದು ಫಂಕ್ಷನ್ ಆಗಲಿ ಒಂದು ಹಬ್ಬ ಆಗಲಿ ಏನಾದ್ರು ಮಾಡ್ತೀರಾ ಅಂತಂದರೆ ಹೇಳಿ ಹೇಳಿ ಹೇಳಿನೇ ನಮಗೆ ತಲೆನೋವು ಬಂದ್ಬಿಡುತ್ತೆ. ಅಲ್ಲಿ ನಾವೇ ಹೋಗಿ ಮಾಡ್ಬಿಡೋಣ ಅನ್ನೋ ರೇಂಜಿಗೆ ಸಿಟ್ಟು ಬರುತ್ತೆ. ಬಟ್ ಏನು ಮಾಡೋದು, ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ತೆಪ್ಪಗೆ ಹೇಳ್ತಾ ಇದ್ದೆ, ಅದು ಮಾಡು ಇದು ಮಾಡು ಅಂತ. ಆದರೆ ರೋಶ್ನಿ ಮಾಡ್ತಾಯಿದ್ಲು, ಅಂದರೆ ಲೇಟಾಗಿ ಮಾಡ್ತಾಯಿದ್ಲು, ಬಟ್ ಮಾಡ್ತಾಯಿದ್ಲು.
ಹಾಕು ಪಟ್ಟು.
ಫನ್ನಿ ನಿನಗೆ. ಅಯ್ಯೋ.
What time is day?
ಹಾಂ.
Because you can't come in here. This is my room now.
Not your room.
It's their room and my room.
ಆಯಿತು, ಸರಿಯಾಗಿ ಅಲ್ಲಿ ದೀಪಕ್ಕೆ ಪಾರಿಸ್ಬಿಟ್ಟು ಸರಿಯಾಗಿ ಮಾಡು. ಸರಿಯಾಗಿ ಬಗ್ಗಿ ಮಾಡು, ಭಕ್ತಿಯಿಂದ ಮಾಡು. ರುಷ್ಣಿ, ಮಮ್ಮಿ ಹೆಂಗೆ ಮಾಡುತ್ತೆ ಚಿನ್ನು?
ಈಗ
You have to learn. ಮೇಡಮ್ಮ, ನನ್ನ ಕೈಲೇ ಪೂಜೆ ಮಾಡಿಸ್ಕೊಬೇಕು ಅಂತ ಅಷ್ಟೊಂದು ಇಷ್ಟನಾ ನಿನಗೆ?
ದೇವರೇ ಕಾಪಾಡಪ್ಪ,
ನಾನು ಹೇಳಿದ್ದೆ, ಸುಮ್ಮನೆ.
ನನ್ನ ಜೊತೆ ಪೂಜೆ ಮಾಡೋಕ್ಕೆ ಅಷ್ಟಿಷ್ಟನ ನಿಮಗೆ?
ಹ್ಞೂ ಹ್ಞೂ
ನಾನು ಎವ್ರಿ ಡೇ ಪೂಜೆ ಮಾಡ್ತೀನಿ.
ಹ್ಞೂ ಆಯಿತು, ಮಾಡು, ಸಂತೋಷ.
ದೇವರೇ, ನೀನಿಲ್ಲೇ ಇದ್ರೆ ನಾನು ಎವ್ರಿ ಡೇ.
ಅಯ್ಯೋ, ಇಲ್ಲೇ ಇರ್ತಾರೆ ಕಣೆ, ಎಲ್ಲೋತಾರೆ?
ಇಲ್ಲ, ಎವ್ರಿ ಡೇ, ಎವ್ರಿ ಡೇ ಅಂದರೆ ನೆಕ್ಸ್ಟ್ ಇಯರ್, ಈ year, every single day on Monday, Tuesday, Wednesday, Thursday, Friday, six.
ಹಾಂ. ಆಯಿತು, ಸರಿಯಾಗಿ ಮಂತ್ರ ಹೇಳ್ಕೊಂಡು ಪೂಜೆ ಮಾಡು.
ಐಗಿರಿ ನಂದಿನಿ ನಂದಿನ ವೇದಿನಿ ವಿಶ್ವ ವಿನೋದಿನಿ ನಂದಿನುತೆ ಗಿರಿವರವಿಂಧ್ಯ ಶಿರೋಷಿಣಿ ವಾಸಿನಿ ವಿಷ್ಣುವರಾಶಿನಿ ವಿಷ್ಣುವತೆ ಭಗವತಿ ಹೇಷಿತಿ ಕುಂತ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಅಂಜಗದಾತ್ರಿ ಅಷ್ಟೇನಾ?
ಹ್ಞೂ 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 ಕರೆಕ್ಟ್ ಹೇಳು.
ಅಂಜಗದಾತ್ರಿಯ ವಾಸಿನಿ. ಅಷ್ಟೇ ನಂಗೆ ಗೊತ್ತು.
ಹ್ಞೂ ಆಯಿತು ಬಿಡು ತಾಯೇ, ಧನ್ಯೋಸ್ಮಿ ಧನ್ಯೋಸ್ಮಿ.
ಹ್ಮ್.
ಹ್ಞೂ ಅಷ್ಟೇ ಹೇಳಿ ಪೂಜೆ ಮಾಡ್ದಲ್ಲ, ಖುಷಿ ಆಯಿತು ಮನಸ್ಸಿಗೆ.
ಹ್ಮ್.
ಹ್ಞೂ ಆಯಿತು, ಸರಿ. ಒಂದು ಸುತ್ತು ಸುತ್ತಬಿಟ್ಟು, ಒಂದು ಸುತ್ತು ಸುತ್ತು.
Huh?
ಹಂಗಲ್ಲ, ಹ್ಞೂ ಹಂಗೆ. ಹ್ಞೂ ಹ್ಞೂ
ಇಲ್ಲ. That one, that one, that one, that one.
ಹ್ಞೂ ಸರಿ, ಓಕೆ. ಹ್ಞೂ ಅಲ್ಲಿ ಅಲ್ಲಿ ಇಡು, ಚುಚ್ಚಲ್ಲಿ ಮಾಡ್ತೀಯ ಒಂದು ಕೆಲಸ ಯಪ್ಪ, ಪಟಾಪಟನ್ ಮಾಡಲ್ಲ.
ಹ್ಮ್.
ಹ್ಞೂ ಅಕ್ಷತೆ ಹೂವು ತಗೊಂಡ, ಹ್ಞೂ ತಗೊಂಡು ದೇವರೇ ಕಾಪಾಡಮ್ಮ ಅಂತ ಕೇಳ್ಕೊಂಡು ಅಲ್ಲಿ ಹಾಕು, ಪಾದಕ್ಕೆ ಹಾಕು. ಹ್ಞೂ ಹ್ಞೂ
ಅದಕ್ಕೆ.
ಹ್ಞೂ ಹ್ಞೂ ಸರಿ, ಕೈ ಮುಗ್ಬಿಟ್ಟು ಅಡ್ಬಿದ್ಬಿಟ್ಟು ಬಾ.
ಹ್ಮ್. ಮೇ ಪುಟ್ಟ ದೀಪ ಮಾಡ್ಬೋದಾ ನಾನು?
ಹ್ಞೂ ಹ್ಞೂ ಪುಟ್ಟ ದೀಪ.
ಪುಟ್ಟ ದೀಪ. ಪುಟ್ಟು.
ಏನು?
ತುಪ್ಪ.
ತುಪ್ಪ ದೀಪ, ತುಪ್ಪ ದೀಪ ಹಾಕ್ಬೇಕಾ?
ಹ್ಮ್.
ಅಲ್ಲಿ ನನ್ಗೆ ಅಲ್ಲಿ ತುಪ್ಪ ದೀಪ ಅದೆಲ್ಲ ಏನು ಮಾಡಬೇಕು.
ಹ್ಮ್. ಹ್ಮ್.
ನಿಮ್ಮಪ್ಪ ಬಂದು ಮಾಡುತ್ತೆ ಸಂಜೆ ಪಪ್ಪನ ಜೊತೆ ನೀನು ಪೂಜೆ ಮಾಡಿವಂತೆ ಬಾ.
ಹ್ಮ್. ಹ್ಮ್.
ನಿಮ್ಮ ಅಪ್ಪಂಗೆ ಹೇಳಿ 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 ಮಾಡಿಸ್ಬೇಕು ನಾನು. ಇನ್ನು ಅದಕ್ಕೂ ಗುರ್ರು ಅಂತ ನಿಮ್ಮಪ್ಪ. ಹ್ಞೂ ಕಾಪಾಡಮ್ಮ ತಾಯೇ, ನವ ಅಮ್ಮ ಲಕ್ಷ್ಮಮ್ಮ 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 ವರವ ಕೊಡುವ ಲಕ್ಷ್ಮಮ್ಮ, ಲಯನ್ ಲಕ್ಷ್ಮಮ್ಮ, ಲಯನ್ ಲಕ್ಷ್ಮಮ್ಮ ಇಂಡಿಯಾಗೆ ಹೋಗೋರೆ.
ಹಾ, ಅವ್ರಿದ್ರಲ್ವಾ? ಅವರಿದ್ರೆ
ಹ್ಞೂ ಸರಿ, okay. Thank you Roshni, thank you so much for helping me. Thank you Chinnu.
ನಮಸ್ತೆ.
ನಾಳೆನೂ ಹಿಂಗೆ ಮಾಡ್ಬಿಡಪ್ಪ ಬಂಗಾರ ನೀನು. ದೇವ್ರನ್ನೆಲ್ಲ ಎತ್ತಬೇಕು, ಸಾಯಂಕಾಲ ದೇವ್ರನ್ನ ಅಳ್ಳಾಡಿಸ್ಬೇಕು ಆಯಿತಾ? ಒಂದು ಸ್ವಲ್ಪ ನಾಳೆ ಎತ್ತಬೇಕು ಅಂದರೆ ದೇವ್ರನ್ನ ಅಳ್ಳಾಡಿಸ್ಬೇಕು ಸ್ವಲ್ಪ.
ಹಿಂಗೆ
ಹ್ಞೂ ಹಂಗಲ್ಲ, ಸುಮ್ಮನೆ ಹಿಂಗೆ ಜರುಗಿಸ್ಬೇಕು. ಪಾಪಂಗೆ ಗೊತ್ತು, ಪಾಪ ಮಾಡುತ್ತೆ, ನೀನು ಪಾಪನ ಜೊತೆ ನಿಂತ್ಕೊಂಡು ಮಾಡು ಆಯಿತಾ? ಹ್ಞೂ thank you ಬಾ ಚಿನ್ನು ಬಂಗಾರ.
ಸಂಜೆ ಪೂಜೆಗೆ ಹೋಗಮ್ಮ, ಸ್ನಾನ ಮಾಡಿಕೊಂಡು ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡಬೇಕು. ನಾನು ಬೆಳಗ್ಗೆನೇ ತೊಳೆದ್ಬಿಟ್ಟಿದ್ದೀನಿ, ಏನೂ ಆಗಲ್ಲ ಅಂತ ಸುಮ್ಮನೆ ಹೋಗಿ ಮುಖ ತೊಳ್ಕೊಂಡು ಬಂದು ಅವರಪ್ಪ ಗೈಡೆನ್ಸ್ ಮಾಡ್ತಾಯಿದ್ರು, ಹಂಗೆ ಮಾಡು ಹಿಂಗೆ ಮಾಡು ಅಂತ. ಪಾಪ ಗಂಟೆ ಅಳ್ಳಾಡಿಸ್ಕೊಂಡು ಹಾಡಾಡ್ಕೊಂಡು ಪೂಜೆ ಮಾಡಿದ್ರು ನಮ್ಮ ಮೇಡಮವರು. Thank you Roshni.
Serious ಆಗಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಾವು ಮೈಸೋ.
ತಿರ್ಗಾ ಬೆಳಗ್ಗೆ ಮೂರನೇ ದಿವಸ ಭಾನುವಾರದ ವ್ಲಾಗ್ ಇದ್ದು, ಭಾನುವಾರ ಬೆಳಗ್ಗೆನೇ ಎದ್ಬಿಟ್ಟಿದ್ದಾರೆ ಅರುಣು. ರಾತ್ರಿನೇ ಎಲ್ಲ ಕೇಳ್ತಾಯಿದ್ರು ಎಷ್ಟು ಗಂಟೆಗೆ ಎತ್ತಬೇಕು ಎಷ್ಟು ಗಂಟೆಗೆ ಎತ್ತಬೇಕು ಅಂತ. ಎತ್ತಿದ್ರೆ ಆಯಿತು, ಬೆಳಗ್ಗೆ ಹೇಳ್ತೀನಿ ನಾನು, ಬೆಳಗ್ಗೆ ಹೇಳ್ತೀನಿ ಅಂತ. ನನಗೆ ಎತ್ತು ಬಿಡ್ತಾರಲ್ಲ, ಅಮ್ಮನ ಎತ್ತು ಬಿಡ್ತಾರಲ್ಲ ಅಂತ. ನಾನು ಯೂಶಲಿ 11 ಗಂಟೆ ಆ ಥರ ಟೈಮ್ ನೋಡಿಕೊಂಡು ಎತ್ತಾ ಇದ್ದೆ, ಒಳ್ಳೆ ಟೈಮಲ್ಲಿ ಎತ್ಬಿಡ್ತಾರಲ್ಲ ಇವ್ರು, ಬೇಗ ಬೇಗ ಎತ್ಬಿಡ್ತಾರಲ್ಲ ಅಂತ ನನಗೆ ಗೊತ್ತು. ಏನಕ್ಕೆ ಅಷ್ಟು ಬೇಗ ಬೇಗ ಅರ್ಜೆಂಟ್ ಮಾಡ್ತಾಯಿದ್ರು ಅಂತಂದರೆ ಕ್ರಿಕೆಟ್ಗೆ ಹೋಗಬೇಕು ಇವರು, ಕ್ರಿಕೆಟ್ ಪಾಪ ಇವ್ರು ಕ್ರಿಕೆಟ್ಗೆ ಹೋಗಿಲ್ಲ ಅಂದರೆ ಪಾಪ ಅಲ್ಲಿ ಯಾರು ಕ್ರಿಕೆಟ್ ಆಡಲ್ವೇನೋ ಅನ್ನೋ ಥರ. ಕ್ರಿಕೆಟ್ ಹೋಗಬೇಕು ನಾನು, ಆಯಿತು ನಾನು ಬೇಗ ಬೇಗ ಎತ್ತಿಕ್ಬಿಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೋ ಅದು ಎತ್ತಿಕ್ಬಿಡ್ತೀನಿ ಅಂತ ಪೂಜೆ ಇನ್ನೂ ಪ್ರಸಾದನೇ ಮಾಡಿರಲಿಲ್ಲ. ಪ್ರಸಾದ ಮಾಡೋಕೆ ಮುಂಚೆನೇ ಕಡ್ಡಿ ಹಚ್ಬಿಟ್ಟಿದ್ರು. ಆಮೇಲೆ ನಾನು ಪ್ರಸಾದ ಮಾಡಿಲ್ಲ ಅಂತ ಅದಕ್ಕೆ ಬೇರೆ ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಮಾಡಿದೆ. ಆಮೇಲೆ ಪೂಜೆ ಮಾಡಿದ ತಕ್ಷಣ ಎತ್ತಬಾರ್ದು ಅಂತ ಅದಕ್ಕೊಂದು ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಮಾಡಿದೆ. ಧ್ಯಾನ ಮಾಡಬೇಕು, ಅಮ್ಮನಿಗೆ thanks ಹೇಳಬೇಕು, ಅದು ಹೇಳಬೇಕು ಇದು ಹೇಳಬೇಕು ಅಂತ ಹೇಳಿ ಪಾಪ ನನಗೆ ಎತ್ಬಿಡ್ತಾರಲ್ಲ ಅಮ್ಮನ, ಅಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ನಾನು ಮಾಡಿದ್ನಲ್ಲ. ನಾನು ಎತ್ತಬೇಕಾದ್ರೂ ನನಗೆ ಎಷ್ಟು ಬೇಜಾರಾಗ್ತಾ ಇರುತ್ತೆ ಅಮ್ಮನ ಎತ್ತಬೇಕಾದ್ರೆ ಅಂತ ಅಂದರೆ, ತುಂಬ ಬೇಜಾರಾಗ್ತಾ ಇರುತ್ತೆ ಎತ್ತಬೇಕಾದ್ರೆ. ಅಷ್ಟು ಚಂದವಾಗಿ ಕಾಣಿಸ್ತಾ ಇರ್ತಾರೆ ಅಮ್ಮನ ಎತ್ತಬೇಕಲ್ಲ ಅಂತ. ಆದರೆ ಅರುಣು ಇಲ್ಲ ನಾನು ಎತ್ತಬೇಕು ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಅವ್ರು ಹೋಗಲೇಬೇಕು, ನಾನು ಕ್ರಿಕೆಟ್ಗೆ ಹೋಗಬೇಕು ಅಂತ. ಆಯ್ತಪ್ಪ ಸರಿ ಆಮೇಲೆ ಅದಕ್ಕೂ ಬೈತಾರೆ ಅಂದ್ಬಿಟ್ಟು ಸರಿ ಅಳ್ಳಾಡಿಸ್ಬಿಟ್ಟು ಒಂದು 5 ಮಿನಿಟ್ಸ್ ಇದ್ದು ಆಮೇಲೆ ಎತ್ತಿರಿ ಅಂತ ಹೇಳಿದೆ. ನಾನು ಎಷ್ಟೊತ್ತು ತೊಗೊತೀನಿ ಒಂದು ರೆಡಿ ಮಾಡೋಕ್ಕೆ ಅಮ್ಮನ, 3 ಅವರ್ 4 ಅವರ್ ಆದರೂ ಆಗುತ್ತೆ. ಆದರೆ ಇವರಿಬ್ಬರು ಸೇರಿಕೊಂಡು ಒಂದು 15 ಮಿನಿಟ್ಸಲ್ಲಿ ಎಲ್ಲ ಕ್ಲೀನ್ ಕೃಷ್ಣಪ್ಪ ಮಾಡಿಬಿಟ್ರು. ಏನೇನು ಕ್ಲೀನ್ ಕೃಷ್ಣಪ್ಪ ಅಂತಂದರೆ ತೆಗ್ದು ಎಲ್ಲನೂ ಸೈಡಲ್ಲಿ ಇಟ್ಟರು ಅಷ್ಟೇ, ಇನ್ನೇನು ಇಲ್ಲ. ಆಮೇಲೆ ನಾನು ಎಷ್ಟು ಬೇಗ ಎಷ್ಟು ಲೇಟಾಗಿ ಅಮ್ಮನ ತೆಗಿತೀನಿ, ಇವ್ರು ಹಂಗಿಲ್ಲ, ಪಟ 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 ಎಲ್ಲ ತೆಗ್ದ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು, ಹ್ಞೂ ಸರಿ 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 ಆಯಿತು ನಾನು ಬರ್ತೀನಿ, ಬಂದ್ಬಿಟ್ಟು ಎಲ್ಲ ಎತ್ತಿರ್ತೀನಿ, ಇಲ್ಲಿ ಸೈಡಲ್ಲಿ ಇಟ್ಟಿರ್ತೀನಿ, ನಿಂಗೆ ಯಾವ್ದು ಬೇಕೋ ನಿನ್ನ ಮಗಳ ಕೈಲಿ ಎತ್ತಿಸ್ಕೊಂಬಿಡು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರು ಪಟ್ಟ ಅಂತ ಕ್ರಿಕೆಟ್ಗೆ ಹೋಗ್ಬಿಟ್ರು. ಈ ಮೇಡಮ್ ಹತ್ರ ಎತ್ತಿ ಇಕ್ಸೋಷ್ಟೊತ್ತಿಗೆ ಅರ್ಧ ಸಾಮಾನಲ್ಲೇ ಅರ್ಧ ಸಾಮಾನು ಎಲ್ಲೋ ಅನ್ನೋ ಥರ ನಾನು ಮುಟ್ಟಬೇಕು ನಾನು ಎತ್ತಬೇಕು ಅಂತ ಮುಖ ಊದಿಸ್ಕೊಂಡು ಅವ್ರ ಅಪ್ಪನ ನೋಡಿಕೊಂಡು ಇದು ಮಾಡ್ತಾಯಿದ್ಲು. ಅವರಪ್ಪ ಬೇಗ ಬೇಗ ಎಲ್ಲ ಮಾಡ್ತಾಯಿದ್ರು. ಅಂದರೆ ನಾವು ಹಿಂದೆ ನಿಂತು ನೋಡ್ತಾ ಇದ್ವಿ. ಅಮ್ಮನಿಗೆ ಗೊತ್ತು ಯಾವಾಗಲೂ ನೀನೇ ಮಾಡ್ತೀಯಾ ಸೋಂಬೇರಿ ನನ್ನ ಮಕ್ಳು ಇವರು ಮಾಡಲಿ ಅಂತ ಇವ್ರ ಕೈಲಿ ಮಾಡಿಸ್ಕೊಂಡ್ರೋ ಏನೋ ಗೊತ್ತಿಲ್ಲ. ಆದರೆ ನಮ್ಮನೆ ಪರಿಸ್ಥಿತಿ ಹೆಂಗಾಯ್ತು ಅಂತಂದರೆ ಎಲ್ಲ ಕಡೆನೂ ಸಾಮಾನು, ಎಲ್ಲ ಕಡೆನೂ ಆ ದೇವ್ರ ಸಾಮಾನು ನನಗೆ ಕ್ಲೀನಾಗಿರಬೇಕು. ಇವ್ರ ಮೇಡಮ್ ಒಂದೊಂದೇ ಒಂದೊಂದೇ ಪಿನ್ನು ಜೋಡಿಸ್ಕೊತ ಇದ್ರಾ, ಎತ್ತಿಡೆ ಎತ್ತಿಡೆ ಅಂತ ಹೇಳಿ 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 ನನಗೆ ಸಾಕಾಗಿ ಹೋಗ್ತಾಯಿತ್ತು. ಬಟ್ ಸ್ಟಿಲ್ ಅವ್ರು ಬಂದಿದ್ದಂಗೆ ಮಾಡಿದ್ರು. ಒಂದು ವಾರ ಬೇಕಾಯಿತು ಇದನ್ನೆಲ್ಲ ನಾನು ತಿರ್ಗಾ ಎಲ್ಲ ನೀಟಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ತಿರ್ಗಾ ಪೂಜೆ ಮಾಡಿ ಎಲ್ಲ ಸಾಮಾನು ಆ ಜಾಗಕ್ಕೆ ಜೋಡ್ಸೋಕ್ಕೆ ತುಂಬಾ ಕಷ್ಟ ಆಯಿತು ಈ ಸರಿ. ನನಗೊಂಥರ ಸಂಕಟ ಆದರೆ ರೋಶ್ನಿಗೆ ಒಂಥರ ಸಂಕಟ. ದೇವ್ರನ್ನ ಎತ್ಬಿಡ್ತು ಪಪ್ಪ ಮಮ್ಮಿ ಅಂತ ಅವಳೊಬ್ಳು. ನನಗೆ ಹೆಂಗೆ ಆಗ್ತಿತ್ತು ಅಂದರೆ ದೇವ್ರ ಸಾಮಾನೆಲ್ಲ ಎಲ್ಲ ಕಡೆನಪ್ಪ, ನಂಗೆ ನಿಜವಾಗ್ಲೂ ಒಂಥರ ಹಿಂಸೆ ಆಗ್ತಾಯಿತ್ತು. ರೋಶ್ನಿ ಮೇಡಮ್ ಅವರು ಒಂದೊಂದೇ ಪಿನ್ನು ಒಂದೊಂದೇ ಪಿನ್ನು, ನಾನಾಗಿದ್ರೆ ಪಟ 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 ಎಲ್ಲ ಎತ್ತಿಟ್ಬಿಡ್ತಿದ್ದೆ. ಒಂದೊಂದೇ ಪಿನ್ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಎತ್ತಿಕ್ತಾಯಿದ್ಲು. ಬಟ್ ಎತ್ತಿಟ್ಲು ಅಂತ ಒಂಥರ ಖುಷಿ. ಆದರೆ ಅದು ಕಷ್ಟ, ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಕಷ್ಟ ಆಗ್ತಾ ಇರುತ್ತೆ ಮನೆಯಲ್ಲಿ ಅಷ್ಟೆಲ್ಲ ಹಿಂಡಿದ್ರೆ ಅಂತ. ಆಮೇಲೆ ಒಂದು ವಾರ ತಗೊಂತು ನನಗೆಲ್ಲನೂ ಎತ್ತಿಟ್ಟು ನೀಟಾಗಿ ಆ ಜಾಗಗಳಿಗೆ ಎತ್ತಿಡೋಷ್ಟೊತ್ತಿಗೆ. ಸೊ ಅದೆಲ್ಲ ಒಂದು ವಾರ ಎಲ್ಲ ಆದಮೇಲೆ ಆ ಜಾಗಗಳಿಗೆ ಎಲ್ಲ ನೀಟಾಗಿ ಎತ್ತಿಟ್ಟು ಕ್ಲೀನಾಗಿ ಕ್ಲೀನ್ ಕೃಷ್ಣಪ್ಪ ಮಾಡಿದಂಥದ್ದು ದೇವ್ರ ಮನೆನ. ಒಂದು ವಾರದವರೆಗೂ ಐಟಮ್ಸ್ ಎಲ್ಲ ಅಲ್ಲೇ ಇತ್ತು. ಆ ಐಟಮ್ಸ್ನೆಲ್ಲ ನೀಟಾಗಿ ಎತ್ತಿಟ್ಟು ನಾವು ರೆಡಿಯಾಗಿ ಹೊರಟಿದ್ದಂಥದ್ದು ನಮ್ಮ ಫೇವ್ರೇಟ್ ಆದಂಥ ನಮ್ಮ ಚೈತ್ರ ಅವ್ರ ಮನೆಗೆ. ಇವರು ಹೋದ ವಾರ ಮಾಡಿರಲಿಲ್ಲ, ಹಬ್ಬದ ದಿವಸ ಮಾಡಿರಲಿಲ್ಲ, ಒಂದು ವಾರ ಆದಮೇಲೆ ಮಾಡಿದಂಥದ್ದು. ಒಳ್ಳೇದಾಯಿತು ಅಂತ ಅಂದ್ಕೊಂಡೆ. ಯಾಕೆಂದರೆ ಪ್ರತಿ ವರ್ಷ ಇವ್ರ ಮನೆಗೆ ಹೋಗಿ ನಾನು ಕರೆಕ್ಟಾಗಿ ಅಮ್ಮನ್ನ ನೋಡ್ಕೊಂಡು ಅಷ್ಟೇ ಬರ್ತಿದ್ದೆ, ಇದ್ಬಿಟ್ಟು ಬರೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವರು ಪ್ರತಿ ಸರಿನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಮ್ಮನ್ನ ಆರಾಧಿಸ್ತಾರೆ. ನಿಜವಾಗ್ಲೂ ಅಮ್ಮ ಎಷ್ಟು ಅದೃಷ್ಟ ಮಾಡಿದ್ದಾಳೆ ಅಂತಂದರೆ ಇವ್ರ ಕೈಯಲ್ಲಿ ಅಷ್ಟೇ ಚಂದವಾಗಿ ಅಲಂಕಾರ ಮಾಡಿಸ್ಕೊತಾರೆ. ತುಂಬ ಚೆನ್ನಾಗಿತ್ತು ಚೈತ್ರ. ನನಗೆ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಅಮ್ಮನ್ನ ನೋಡ್ತಾ ಇದ್ದೀನೇನೋ ಅನ್ನೋ ಥರನೇ ಆ ಹಿಂದೆಗಡೆ ಇರುವಂಥ ಆರ್ಚ್ ಆಗಲಿ, ಅಮ್ಮನ ಡೆಕೋರೇಷನ್ ಆಗಲಿ ತುಂಬಾ ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಗಿತ್ತು. I love you ಅಮ್ಮ ಅಂತ ಹೇಳ್ತೀನಿ ಇದ್ರ ಮುಖಾಂತರ. ಆ colour combination such amazing job Chaitra, beautiful ಆಗಿತ್ತು. ಮತ್ತು ಅವತ್ತೇ ಇಂಡಿಪೆಂಡೆನ್ಸ್ ಡೇ ಕೂಡ ಇತ್ತು, ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ ಕೂಡ ಇತ್ತು. ನನಗೆ ಸೌಂಡ್ ಆ್ಯಡ್ ಮಾಡೋಕ್ಕಾಗ್ತಾ ಇಲ್ಲ ಡ್ಯೂ ಟು ಕಾಪಿ ರೈಟ್ಸ್. ನೀವು ಈ ಸಾಂಗ್ನ ನೋಡಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬಲ್ಲೂ ಒಂದು ಅಪ್ಲೋಡ್ ಮಾಡಿದ್ದೀನಿ, ಅಲ್ಲೂ ನೋಡ್ಬೋದು ಶಾರ್ಟ್ಸಲ್ಲಿ. ಸೊ ತುಂಬ ಚೆನ್ನಾಗಿತ್ತು ನಮ್ಮ ಇಂಡಿಪೆಂಡೆನ್ಸ್ ಡೇ. ನಮ್ಮ ಭಾರತನ ನೆನೆದು ನಾವು ಒಂದು ರೀಲ್ ಮಾಡಿದಂಥದ್ದು, ಅಲ್ಲಿ ಅವ್ರ ಮನೆಗೆ ಹೋಗಿ ಬಂದು ಈ ರೀಲ್ ಮಾಡಿದಂಥದ್ದು ತುಂಬಾ ಖುಷಿಯಾಯಿತು. ತಾಯಿನ ಸೆಕೆಂಡ್ ಡೇ ಸ್ಯಾಟರ್ಡೇ ಮಿಸ್ ಮಾಡ್ಕೊಂಡಿದ್ದು, ಆ ದಿವಸ ಅವ್ರ ಮನೆಯಲ್ಲಿ ನನ್ನ ತೃಪ್ತಿಯಾಗಿ ತಾಯಿನ ನೋಡಿಕೊಂಡು ತಾಯಿನ ಆರಾಧಿಸಿ ಬಂದಿದ್ದಂಥದ್ದು ತುಂಬಾ ಚೆನ್ನಾಗಿತ್ತು. ಸೊ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಇನ್ನೂ ಯಾರ್ಯಾರು ನೋಡಿಲ್ಲ ದಯವಿಟ್ಟು ಆ ವ್ಲಾಗ್ನೂ ಕೂಡ ನೋಡಿ. ಇಲ್ಲಿ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು.